ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರತಿಯೊಬ್ಬರಿಗೂ ಕೂಡ, ನಾಡಿನ ಸಮಸ್ತ ಜನತೆಗೂ ಕೂಡ, ತಮ್ಮ ತಮ್ಮ ಆಧ್ಯಾತ್ಮಿಕ ಗುರುಗಳು ಹಾಗೂ ಶೈಕ್ಷಣಿಕ ರಂಗದ ಗುರುಗಳಿಗೂ, ತಮ್ಮನ್ನ ಸಾಕಿ ಬೆಳೆಸಿದಂತ ನಿಮ್ಮ ಮಾತೃಶ್ರೀ ಹಾಗೂ ನಿಮ್ಮ ತಂದೆಯ ಎಲ್ಲ ಸಕಲ ಸಮಸ್ತ ಜನರಿಗೂ ಕೂಡ ಗುರುಪೂರ್ಣಿಮೆಯ ಶುಭಾಶಯಗಳು. ಬನ್ನಿ ಸ್ನೇಹಿತರೆ, ಇವತ್ತು ಗುರುವಿನ ಮಹತ್ವದ ಸಂಪೂರ್ಣವಾದ ವಿಚಾರಗಳನ್ನ ನಿಮ್ಮ ಮುಂದೆ ಇವತ್ತು ಧಾರೆ ಎರಿತೀನಿ. ಇಷ್ಟು ವಿಚಾರಗಳನ್ನ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋದ್ರ ಮುಖಾಂತರ ಗುರುವಿನ ಮಹತ್ವವನ್ನ ಪ್ರತಿಯೊಬ್ಬರೂ ಇದನ್ನ ಆಲಿಸುವಂತಾಗ್ಲಿ ಅನ್ನೋದೇ ನಮ್ಮ ಇಚ್ಛೆ. ಬನ್ನಿ ತಿಳ್ಕೊಳ್ಳೋಣ ಗುರುಪೂರ್ಣಿಮೆ ಅಂದ್ರೆ ಏನು ಎನ್ನೋದ್ರ ಬಗ್ಗೆ ಸಂಪೂರ್ಣ ವಿವರ. ಹಲೋ ಸ್ನೇಹಿತರೆ, ಗುರುಪೂರ್ಣಿಮೆಯ ಶುಭಾಶಯಗಳೊಂದಿಗೆ ಗುರುಪೂರ್ಣಿಮೆಯ ಮಹತ್ವವನ್ನ ತಿಳಿಯೋಣ ಬನ್ನಿ. ಇವತ್ತಿನ ಗುರುಪೂರ್ಣಿಮೆ ಬಹಳ ಅದ್ಭುತವಾಗಿರ್ತಕ್ಕಂತಹ ವಿಷಯಗಳನ್ನ ಒಳಗೊಂಡಿರುತ್ತೆ. ಯಾಕೆಂದ್ರೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತ ಒಂದು ಕಡೆ ಹೇಳಿದ್ರೆ, ಜನನಿ ತಾನೇ ಮೊದಲ ಗುರುವು ಅಂತ ಮತ್ತೊಂದ್ ಕಡೆ ಹೇಳ್ತೀವಿ. ನಾಡಿನ ಸಮಸ್ತ ಜನತೆಯಲ್ಲಿಯೂ ನನ್ನ ವಿನಂತಿ ಅಂತಂದ್ರೆ, ನಿಮಗೆ ಒಂದಿಷ್ಟು ಜ್ಞಾನವನ್ನ ದಯಪಾಲಿಸಿದ ಪ್ರತಿಯೊಬ್ಬರನ್ನೂ ಕೂಡ ಗುರುವಿನ ಸಮಾನ ಭಾವದಲ್ಲಿ ನೋಡುವಂತಹ ಮನೋಭಾವ ನಮ್ಮದಾಗಬೇಕು ಅಂತ ಹೇಳ್ತಾ ಬನ್ನಿ, ಇವತ್ತು ಗುರುಪೂರ್ಣಿಮೆಯ ವಿಚಾರಗಳನ್ನ ನಿಮ್ಮ ಮುಂದೆ ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ನೋಡಿ, ಹಿಂದೂ ಪಂಚಾಂಗದ ಆಷಾಢ ಮಾಸದ ಹುಣ್ಣಿಮೆಯನ್ನ ಹಿಂದೂಗಳು ಸಾಂಪ್ರದಾಯಿಕವಾಗಿ ಗುರುಪೂರ್ಣಿಮೆ ಅಂತ ಆಚರಿಸ್ತಾರೆ. ನೆನಪಿಟ್ಕೊಳ್ಳಿ, ಇದು ಹಿಂದೂ ಪಂಚಾಂಗದ ಆಷಾಢ ಮಾಸದ ಹುಣ್ಣಿಮೆಯನ್ನ ಸಾಂಪ್ರದಾಯಿಕವಾಗಿ ಗುರುಪೂರ್ಣಿಮೆ ಅಂತೇಳಿ ಆಚರಿಸ್ತೀವಿ. ಬಟ್ ಈ ಒಂದು ಪೂರ್ಣಿಮೆಯನ್ನ ಕೇವಲ ಹಿಂದೂಗಳಷ್ಟೇ ಅಲ್ಲ, ಬೌದ್ಧರು ಕೂಡ ಈ ಪೂಜೆಯನ್ನ ಸಲ್ಲಿಸ್ತಾರೆ. ಇದು ಭಾರತ ಅಷ್ಟೇ ಅಲ್ಲ, ಭಾರತ, ನೇಪಾಳ, ಭೂತಾನು, ಇನ್ನೂ ಅನೇಕ ಭಾರತದ ಸುತ್ತಮುತ್ತ ಇರತಕ್ಕಂತ ಹಿಂದೂಗಳು ಕೂಡ ಇದನ್ನ ಆಚರಣೆ ಮಾಡ್ತಾರೆ. ಹಾಗಾಗಿ ಗುರುಪೂರ್ಣಿಮೆ ಅಂತಕ್ಕಂಥದ್ದು ಕೇವಲ ಗುರು ಶಿಷ್ಯರಷ್ಟೇ ಅಲ್ಲ, ಗುರುಪೂರ್ಣಿಮೆಯಲ್ಲಿ ಧಾರ್ಮಿಕ ಪ್ರಾಮುಖ್ಯತೆಯ ಜೊತೆಗೆ ಶೈಕ್ಷಣಿಕ ಹಾಗೂ ವಿದ್ವಾಂಸರ ವೃಂದದಲ್ಲೂ ಕೂಡ ತುಂಬಾ ಮಹತ್ವವನ್ನ ಪಡ್ಕೊಂಡಿದೆ. ಈ ದಿನ ಶೈಕ್ಷಣಿಕ ವೃಂದದವರು ತಮ್ಮ ಶಿಕ್ಷಕರಿಗೆ ಕೃತಜ್ಞತೆಯನ್ನ ಸಲ್ಲಿಸುವ ಮೂಲಕ ತಮ್ಮ ಭಾವಿ ಶಿಕ್ಷಕರನ್ನ ಹಾಗೂ ವಿದ್ವಾಂಸರನ್ನ ಸ್ಮರಿಸುವಂತಹ ಬಹುಮುಖ್ಯವಾದಂತಹ ದಿನ ಇದು ಆಗಿರ್ತದೆ. ಈ ದಿನದಂದು ಪ್ರತಿಯೊಬ್ಬ ಶಿಷ್ಯನು ಕೂಡ ತನ್ನ ಮನಸ್ಸಿಗೆ ಗುರು ಅಂದುಕೊಂಡಂತ ಪ್ರತಿಯೊಬ್ಬನನ್ನೂ ಕೂಡ ಆರಾಧಿಸುವುದು ಅವನ ಮಹತ್ವದ ಕಾರ್ಯಗಳಲ್ಲಿ ಒಂದಾಗಿರ್ತದೆ. ಸ್ನೇಹಿತರೆ, ಈ ಗುರು ಅನ್ನುವ ಶಬ್ದ ಹೇಗಾಯ್ತು ಅನ್ನೋದು, ಈ ಗುರು ಅನ್ನುವ ಶಬ್ದ ಎರಡು ಪ್ರಮುಖ ಅಕ್ಷರಗಳ ಒಂದು ಸಮ್ಮಿಲನ. ಗು ಮತ್ತೆ ರು ಅನ್ನುವ ಎರಡು ಅಕ್ಷರಗಳು ನಿಮ್ಗೆ ಕಾಣುತ್ತೆ. ನೋಡಿ, ಸಂಸ್ಕೃತ ಭಾಷೆಯಲ್ಲಿ ಗು ಅಂದ್ರೆ ಅಂಧಕಾರ ಅಥವಾ ಅಜ್ಞಾನ ಅಂತ ಆಗತ್ತೆ. ರು ಅಂದ್ರೆ ಅದನ್ನ ಅಂಧಕಾರ ಅಜ್ಞಾನವನ್ನ ಕಳೆಯುವ ಅಥವಾ ದೂರ ಮಾಡುವವನು ಎಂದರ್ಥ. ಹಂಗಾಗಿ ಗುರು ಅಂದ್ರೆ ಅಂಧಕಾರ ಅಥವಾ ಅಜ್ಞಾನವನ್ನ ದೂರ ಮಾಡುವವನು ಎಂದರ್ಥ. ಹಾಗೇನೆ ನಮ್ಗೆ ಕಲ್ಸ್ಕೊಟ್ಟಿದ್ದಾರಲ್ವಾ, ತಮಸೋಮ ಜ್ಯೋತಿರ್ಗಮಯ ಅಂತೀವಿ. ಅಂದ್ರೆ ಕತ್ತಲಿನಿಂದ ಬೆಳಕಿನೆಡೆಗೆ ತನ್ನನ್ನ ತಾನು ಸಾಗಿಸು ಅನ್ನುವಂಥದ್ದು. ಹಾಗೆ ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗಿಸುವಂತಹ ಪ್ರತಿಯೊಬ್ಬ ಜ್ಞಾನದಾಹಿಯೂ ಕೂಡ ತನ್ನ ಗುರುವಿನ ಒಂದು ಅಸ್ತಿತ್ವದಲ್ಲಿ ಇದನ್ನ ಬೆಳೆಸ್ಕೋಬೇಕಾಗತ್ತೆ. ಹಂಗಾಗಿ ಗುರು ಅನ್ನೋದು ಅಂಧಕಾರ ಅಥವಾ ಅಜ್ಞಾನವನ್ನ ದೂರ ಮಾಡುವ ಒಂದು ಸ್ಥಿತಿಯನ್ನ ಪಡ್ಕೊಂಡಿರ್ತದೆ ಅಂತ ಹೇಳಲಾಗತ್ತೆ. ಹಾಗಾಗಿನೇ ಗುರು ಶಬ್ದಕ್ಕೆ ಬಹಳಷ್ಟು ಮಹತ್ವವನ್ನ ನಮ್ಮಲ್ಲಿ ಕೊಡ್ತಾರೆ. ಈ ದಿನ ಇನ್ನೂ ಒಂದು ಇಂಪಾರ್ಟೆಂಟ್ ಇದೆ ಹಿಂದೂಗಳಲ್ಲಿ. ಈ ದಿನವನ್ನ ಶಿವನು ಸಪ್ತರ್ಷಿ ಮಹರ್ಷಿಗಳಿಗೆ ಈ ಯೋಗ ವಿದ್ಯೆಯನ್ನ ಧಾರೆ ಎರೆದಂತ ಪ್ರಥಮ ಗುರು. ನೋಡಿ, ಆ ಒಂದು ಸಪ್ತರ್ಷಿ ಗಳಿಗೆ ಒಂದು ಯೋಗ ವಿದ್ಯೆಯನ್ನ ಕಲಿಸ್ಕೊಟ್ಟವನು ಶಿವ. ಹಂಗಾಗಿ ಈ ಶಿವನನ್ನ ಇವತ್ತು ಯೋಗ ವಿದ್ಯೆಯನ್ನ ಧಾರೆ ಎರೆದಂತ ಪ್ರಥಮ ಗುರು ಅಂತನೂ ಕೂಡ ಅನೇಕ ವಿದ್ವಾಂಸರು ಕೂಡ ಈ ದಿನವನ್ನ ಬಹಳ ನಂಬಿಕೆಯಿಂದ ಆಚರಣೆ ಮಾಡ್ತಾರೆ. ಹಂಗಾಗಿ ಗುರು ಶಿಷ್ಯ ಪರಂಪರೆಯಲ್ಲಿ ಇದು ಬಹಳ ಮಹತ್ವದ ವಿಚಾರಗಳಾಗತ್ತೆ. ಇನ್ನು ಹಿಂದೂ ಪರಂಪರೆಯಲ್ಲೂ ಕೂಡ ಶ್ರೇಷ್ಠ ಗುರುಗಳಲ್ಲಿ ಒಬ್ಬರಾದಂತ ವೇದವ್ಯಾಸ ಮಹರ್ಷಿಗಳ ಜನ್ಮದಿನದ ಅಂಗವಾಗಿಯೂ ಕೂಡ ಇದನ್ನ ಆಚರಿಸ್ತಾರೆ. ಯಾಕೆಂದ್ರೆ ಇಂದಿನ ದಿನದಂದೇ ವೇದವ್ಯಾಸರು ಜನ್ಮ ತಾಳಿದ್ದು ಅನ್ನುವ ನಂಬಿಕೆಯೂ ಕೂಡ ನಮ್ಮಲ್ಲಿದೆ. ಹಂಗಾಗಿ ವೇದವ್ಯಾಸ ಮಹರ್ಷಿಗಳು ಈ ದಿನ ಹುಟ್ಟಿದ್ದಲ್ಲದೆ ಆಷಾಢ ಶುಕ್ಲ ಪಕ್ಷದ ಪ್ರಾರಂಭದಿಂದ ಬ್ರಹ್ಮಸೂತ್ರಗಳ ರಚನೆಯನ್ನ ಪ್ರಾರಂಭಿಸಿದ್ರು ಅನ್ನೋದು ಕೂಡ ನಮ್ಮಲ್ಲಿ ನಂಬಿಕೆ ಇದೆ. ಹಂಗಾಗಿ ಬ್ರಹ್ಮಸೂತ್ರಗಳ ರಚನೆಯಿಂದಾಗಿನೇ ನಮ್ಮಲ್ಲಿ ಬಹಳ ಅದ್ಭುತವಾದಂತಹ ಒಂದು ವೈಜ್ಞಾನಿಕ ತಳಹದಿಯ ನೆಲೆಗಟ್ಟಿನ ಅದ್ಭುತ ಜ್ಞಾನ ಅವತ್ತು ನಮಗೆ ಧಾರೆ ಎರೆದದ್ದು ವ್ಯಾಸ ಮಹರ್ಷಿಗಳು. ಹಂಗಾಗಿ ವ್ಯಾಸ ಮಹರ್ಷಿಗಳ ಈ ಜನ್ಮದಿನವನ್ನ ಕೂಡ ಇವತ್ತು ಆಚರಣೆ ಮಾಡಲಾಗತ್ತೆ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಈ ಶುಕ್ಲ ಪಕ್ಷವು ಕೂಡ ಈ ದಿನ ಕೊನೆಗೊಳ್ತದೆ. ಇದರ ಸ್ಮರಣಾರ್ಥವಾಗಿಯೂ ಕೂಡ ಬ್ರಹ್ಮಸೂತ್ರಗಳನ್ನ ಪ್ರತಿಯೊಂದು ವಿದ್ಯಾ ಕೇಂದ್ರಗಳಲ್ಲೂ ಕೂಡ ಪಠಣ ಮಾಡ್ಬೇಕಾಗತ್ತೆ. ಹಾಗಾಗಿ ಬ್ರಹ್ಮಸೂತ್ರಗಳ ಪಠಣದ ಜೊತೆಗೆ ಈ ದಿನವನ್ನ ಕೂಡ ನಾವು ವ್ಯಾಸ ಪೂರ್ಣಿಮಾ ಅಂತನೂ ಕೂಡ ಆಚರಣೆ ಮಾಡಬೇಕು. ಇಂಥ ಅದ್ಭುತವಾಗಿರ್ತಕ್ಕಂತಹ ವ್ಯಾಸ ಮಹರ್ಷಿಗಳ ಜನ್ಮದಿನ ಮತ್ತು ವ್ಯಾಸ ಮಹರ್ಷಿಗಳ ಈ ಒಂದು ಜ್ಞಾನದ ಧಾರೆಯನ್ನ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಹಂಚಿಕೊಳ್ಳುವಂತಹ ಒಂದು ಅದ್ಭುತವಾದಂತಹ ಕೆಲಸ ಇವತ್ತು ಕೂಡ ಆಗಿರ್ತದೆ. ಅದನ್ನು ಕೂಡ ನಾವು ನಂಬ್ಕೊಳ್ಬೇಕು. ಮತ್ತೆ ಮಳೆಗಾಲದಲ್ಲಿ 4 ತಿಂಗಳುಗಳ ನಂತರ ಚಾತುರ್ಮಾಸದಲ್ಲಿ ಬರತಕ್ಕಂತ ಗುರುಪೂರ್ಣಿಮೆಯಂದು ಕೂಡ ಗುರು ಪರಂಪರೆಯಲ್ಲಿ ಏನ್ ಮಾಡ್ತಾರೆ, ಸನ್ಯಾಸಿಗಳು ತಮ್ಮ ಗುರುಗಳಿಗೆ ಪೂಜೆಯನ್ನ ಸಲ್ಲಿಸ್ತಾರೆ. ಈ ಚಾತುರ್ಮಾಸದ 4 ತಿಂಗಳುಗಳ ಅವಧಿಯಲ್ಲಿ ಗುರುಗಳಿಗೆ ಪೂಜೆಯನ್ನ ಸಲ್ಲಿಸ್ತಾರೆ. ಯಾಕೆಂದ್ರೆ ಈ ಚಾತುರ್ಮಾಸದಲ್ಲಿ ಸನ್ಯಾಸಿಗಳು ಒಂದೇ ಸ್ಥಳದಲ್ಲಿ ಇರ್ತಾರೆ. ಆ ಒಂದೇ ಸ್ಥಳದಲ್ಲಿ ಇದ್ದು ತನ್ನೆಲ್ಲ ಭಕ್ತಾದಿಗಳಿಗೂ ಕೂಡ ಅದ್ಭುತವಾದಂತಹ ಪ್ರವಚನಗಳನ್ನ ಕೂಡ ಇಲ್ಲಿ ಧಾರೆ ಎರಿತಾರೆ. ತಮ್ಮೆಲ್ಲ ಜ್ಞಾನವನ್ನ ಧಾರೆ ಎರೆಯುವಂತ ಈ ಸಂದರ್ಭದಲ್ಲಿನೇ ಎಲ್ಲ ಗುರುಗಳಿಗೂ ಕೂಡ ಚಾತುರ್ಮಾಸದಲ್ಲಿ ಈ ಭಕ್ತಾದಿಗಳು ತಮ್ಮ ಗುರುಗಳಿಗೆ ಈ ಪೂಜೆಯನ್ನ ಕೂಡ ಸಲ್ಲಿಸ್ತಾರೆ. ಸಾಮಾನ್ಯವಾಗಿ ಬೌದ್ಧರು ಈ ಸಾಂಪ್ರದಾಯಿಕ ಹಾಗೂ ಈ ಹಬ್ಬವನ್ನ ಗೌತಮ ಬುದ್ಧನ ಪ್ರಥಮ ಧರ್ಮೋಪದೇಶದ ಅಂಗವಾಗಿ ಆಚರಿಸ್ತಾರೆ. ಯಾಕೆ ಅಂತಂದ್ರೆ ಗೌತಮ ಬುದ್ಧ ತನ್ನ ಮೊದಲ ಒಂದು ಪ್ರವಚನವನ್ನ ಉತ್ತರ ಪ್ರದೇಶದ ಸಾರಾನಾಥದಲ್ಲಿ ತನ್ನ ಪ್ರಥಮ ಧರ್ಮೋಪದೇಶವನ್ನ ನೀಡಿದ. ತನ್ನ 5 ಶಿಷ್ಯಂದರಿಗೆ ತನ್ನ ಎನ್ಲೈಟ್ಮೆಂಟ್ ಪವರ್ ಅಂತ ಏನ್ ಕರಿತೀವಿ, ಜ್ಞಾನೋದಯವಾದಂತ ಬೆಳಕಿನ ಒಂದು ಸಂಪೂರ್ಣ ಜ್ಞಾನವನ್ನ ತನ್ನ ಶಿಷ್ಯಂದರಿಗೆ ಆತ ಹೇಳ್ಕೊಟ್ಟ ಅನ್ನೋ ಕಾರಣಕ್ಕಾಗಿಯೂ ಕೂಡ ಸಾರಾನಾಥದ ಈ ಒಂದು ಧರ್ಮೋಪದೇಶದ ಜ್ಞಾನವಾಗಿ ಬೌದ್ಧರು ಕೂಡ ಈ ಒಂದು ಜ್ಞಾನವನ್ನ ಆಚರಣೆ ಮಾಡ್ತಾರೆ. ಹಾಗಾಗಿ ಸ್ನೇಹಿತರೆ, ಗುರುಪೂರ್ಣಿಮೆಯ ಸಂಪೂರ್ಣ ಶುಭಾಶಯಗಳೊಂದಿಗೆ ಗುರುಪೂರ್ಣಿಮೆಯ ಮಹತ್ವದ ಈ ಪ್ರಮುಖ 3 ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇಂಥ ಅದ್ಭುತವಾದ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. Thank you, bye.